ಲೋಕಸಭೆಯಲ್ಲಿ ಪ್ರಧಾನಮಂತ್ರಿ ಕಚೇರಿ ಒಂದು ಲೋಕಸಭೆಯ ಕಾರ್ಯದರ್ಶಿಗಳಿಗೆ ಒಂದು ಪತ್ರ ಬರ್ದಿದೆ. ಅಂದ್ರೆ ಯಾವ ಪ್ರಶ್ನೆಗಳನ್ನ ಕೇಳ್ಬೋದು, ಯಾವ ಚರ್ಚೆ ಆಗ್ಬೋದು, ಯಾವ ಚರ್ಚೆ ಆಗ್ಬಾರ್ದು ಅನ್ನೋ ರೀತಿಯಲ್ಲಿ. ಅದ್ರಲ್ಲಿ ಏನು ಅಂತಂದ್ರೆ PM CARES ನಿಮ್ಗೆ ನೆನಪಿರ್ಬೋದು, 2019-20 ಇಡೀ ಪ್ರಪಂಚ ಕೊರೋನಾದಿಂದ ನಲುಗಿ ಹೋಗಿತ್ತು. ಈ ಸಂದರ್ಭದಲ್ಲಿ ಬಹಳ ತೊಂದರೆ ಎಲ್ಲ ದೇಶಗಳಲ್ಲೂ ಇತ್ತು. ಇದೇ ಸಂದರ್ಭದಲ್ಲಿ 2020ರಲ್ಲಿ ಅಂತ ಅನ್ಕೊಳ್ತೀನಿ PM CARES ಅನ್ನ ಆರಂಭ ಮಾಡ್ಲಾಯ್ತು. ಪ್ರಧಾನಮಂತ್ರಿಗಳ ಒಂದು ನಿಧಿಯನ್ನ ಸ್ಥಾಪನೆ ಮಾಡ್ಲಾಯ್ತು. ಇದರ ಉದ್ದೇಶ ಏನು ಅಂದ್ರೆ, ಆ ಸಂದರ್ಭದಲ್ಲಿ ತುರ್ತು ವೈದ್ಯಕೀಯ ಸೌಲಭ್ಯ ಏನ್ ಬೇಕಿತ್ತು, ಅದು ವೆಂಟಿಲೇಟರ್ ಇರ್ಬೋದು ಅಥವಾ ಬೇರೆ ರೀತಿಯ ಒಂದು ಸೌಲಭ್ಯ ಬೇಕಿತ್ತಲ್ಲ, ಅದಕ್ಕಾಗಿ ಹಣವನ್ನ ಸಂಗ್ರಹ ಮಾಡಲಾಗಿತ್ತು. ಈ ದೇಶದ ಜನ ಉದಾರವಾದಿಗಳು, ಅದರಲ್ಲೂ ಕೂಡ ಪ್ರಧಾನಿಯವರೇ ಖುದ್ದು ಕೇಳಿದ್ರೆ ಕೊಡದೆ ಇರ್ತಾರ, ಹಣವನ್ನ ಕೊಟ್ರು. ಒಂದ್ ಅಂದಾಜಿನ ಪ್ರಕಾರ ಸುಮಾರು 13,000 ಕೋಟಿ ರೂಪಾಯಿಗಳು ಈ ಪ್ರಧಾನಮಂತ್ರಿ ನಿಧಿ ಏನಿದೆ, PM CARES ನಿಧಿ ಏನಿದೆ, ಆ ನಿಧಿಯಲ್ಲಿದೆ. ಆದ್ರೆ ಇದರ ಉತ್ತರದಾಯಿತ್ವ ಏನು ಅಂತ ನೋಡಿದ್ರೆ ಬಹಳ ಪಾರದರ್ಶಕತೆ ಕೊರತೆ ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಇದು ಒಂದು ದೊಡ್ಡದಾದಂತ ಒಂದು ಹಗರಣ ಅಂತ ವಿಪಕ್ಷಗಳು ಇದಕ್ಕೆ ಕರಿತಾ ಇದ್ದಾವೆ. ಯಾಕಂದ್ರೆ ಈ ಹಿಂದೆ RTI ಅಡಿಯಲ್ಲಿ ಇದನ್ನ ಕೇಳಿದ್ರೆ ಈ ಮಾಹಿತಿಯನ್ನ ಕೊಡೋದಕ್ಕೆ ಸರ್ಕಾರ ಸಿದ್ಧ ಇರ್ಲಿಲ್ಲ. ಇದಕ್ಕೆ ಅವ್ರು ಕೊಟ್ಟ ಉತ್ತರ ಏನು ಅಂತ ಅಂದ್ರೆ, ಇದು ಸರ್ಕಾರದ ನಿಧಿ ಅಲ್ಲ, ಇದೊಂದು ಖಾಸಗಿ ನಿಧಿ. ಹಾಗಾಗಿ ಈ ಖಾಸಗಿ ನಿಧಿಯನ್ನ ಖಾಸಗಿಯಾಗಿ ಆಡಿಟ್ ಮಾಡ್ಲಾಗತ್ತೆ, CAG ಇದನ್ನ ಆಡಿಟ್ ಮಾಡೋದಿಲ್ಲ, ಅಲ್ಲಿ ಬೇರೆಯವ್ರು ಆಡಿಟ್ ಮಾಡ್ತಾರೆ, ಅಲ್ಲಿ ವೆಬ್ಸೈಟ್ ನಲ್ಲಿ ಹಾಕ್ತಿವಿ ಅಂತ ಹೇಳ್ತಾರೆ. ಆದ್ರೆ ಪ್ರಶ್ನೆ ಇರೋದೇನು ಅಂತಂದ್ರೆ, ಪ್ರಧಾನಮಂತ್ರಿಗಳು ಈ ದೇಶದ ಎಲ್ಲ ರಾಜಕೀಯ, ಅದು ಮುಖ್ಯಮಂತ್ರಿಗಳೇ ಇರ್ಲಿ, ಪ್ರಧಾನಮಂತ್ರಿಗಳೇ, ಸಚಿವರೇ ಇರ್ಲಿ, ಯಾರೇ ಇರ್ಲಿ, ಅವರು ಪಬ್ಲಿಕ್ ಸರ್ವೆಂಟ್ಗಳು ಅಂತಂದ್ರೆ ಸರ್ಕಾರದ ಸೇವೆಯನ್ನ ಮಾಡೋದಕ್ಕಿರೋರು, ಜನರಿಂದ ಆಯ್ಕೆಯಾದವರು. ಹಾಗಾಗಿ ಸರ್ಕಾರದ ಸೇವೆಗೆ ಬರೋರು, ಸರ್ಕಾರದ ಸೇವೆಯ ವ್ಯಾಪ್ತಿಯಲ್ಲಿ ಬರೋರು ಅದು ಹೇಗೆ ಖಾಸಗಿ ವ್ಯಕ್ತಿಗಳಾಗ್ತಾರೆ? ಈ ಪ್ರಶ್ನೆ ಎಲ್ಲರಲ್ಲೂ ಇದೆ. ಇದೇ ಕಾರಣಕ್ಕಾಗಿ ಯಾಕೆ ಅದರಲ್ಲೊಂದು ಪಾರದರ್ಶಕತೆಯನ್ನು ಕೊಡ್ತಾ ಇಲ್ಲ? RTI ಮುಖಾಂತರವಾಗಿ ಕೇಳಿದ್ರೆ ಕೊಡೋದಿಲ್ಲ, ಸಂಸತ್ನಲ್ಲಿ ಪ್ರಶ್ನೆ ಕೇಳೋ ಹಾಗಿಲ್ಲ ಅಂತೀರಿ. ಅದ್ರಲ್ಲಿ ಕೊಟ್ಟ ದಾನಿಗಳು ಯಾರಿದ್ದಾರೆ, ಯಾವ ಕಂಪನಿಗಳು? ಚೀನಾ ಕೂಡ ಅದಕ್ಕೆ ಫಂಡ್ ಮಾಡಿದೆ ಅಂತಿದೆ ಮಾಹಿತಿಗಳ ಪ್ರಕಾರವಾಗಿ. ಅಂದ್ರೆ ಈಗ ವಿದೇಶಿ ದೇಣಿಗೆ ಬಂದಿದೆ, ದೇಶೀಯ ದೇಣಿಗೆನೂ ಬಂದಿದೆ. ದೇಶದ ಜನ ಮತ್ತು ಇಲ್ಲಿನ ಸಂಘ ಸಂಸ್ಥೆಗಳು, CSR fund ಈ ತರದೆಲ್ಲವೂ ಆ ನಿಧಿಗೆ ಹೋದ್ರೆ, ಚೀನಾ ಸೇರಿದಂತೆ ಬೇರೆ ಬೇರೆ ರಾಷ್ಟ್ರಗಳು ಕೂಡ ಈ PM ಕೇರ್ಸ್ಗೆ ಹಣವನ್ನ ಕೊಟ್ಟಿದೆ. ಯಾರು ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳುವ ಹಕ್ಕು ಈ ದೇಶದ ಜನರಿಗಿಲ್ವಾ? ಇದೇನು ಪ್ರಧಾನಿಯವರು ನರೇಂದ್ರ ಮೋದಿ ಅವರ ಕೇಳಿರೋದಲ್ಲ. ಇದರ ಹೆಸರೇನ್ ಹೇಳುತ್ತೆ ಅಂತಂದ್ರೆ PM CARES ಅಂತ ಹೇಳುತ್ತೆ. ಅದಕ್ಕೆ ಇದಕ್ಕೆ ಬಳಸುವ ಲೋಗೋ ಸರ್ಕಾರದ್ದು, ಅಂದ್ರೆ ಭಾರತ ಸರ್ಕಾರದ ಲಾಂಛನವನ್ನ ಇದರಲ್ಲಿ ಬಳಸ್ತಾರ, PM CARES ಅಲ್ಲಿ ಬಳಸ್ತಾರೆ. PM ಅಂತಂದ್ರೆ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ, ಅಂದ್ರೆ ಪ್ರಧಾನಮಂತ್ರಿಗಳು ಈ ದೇಶದ ಪಬ್ಲಿಕ್ ಸರ್ವೆಂಟ್ ಅವರು. ಹಾಗಿದ್ದ ಮೇಲೆ ಅದು ಖಾಸಗಿ ಹೇಗಾಗತ್ತೆ? ಈ ಪ್ರಶ್ನೆ ಇದೆ. ಜೊತೆಗೆ ಈ ಪ್ರಧಾನಮಂತ್ರಿಗಳ ವಿಪತ್ತು ನಿಧಿ ಏನಿದೆ ಅದರ ಬಗ್ಗೆನೂ ಪ್ರಶ್ನೆ ಕೇಳಬಾರ್ದು ಅಂತಂದ್ರೆ ಇನ್ ಯಾವುದ್ರ ಬಗ್ಗೆ ಪ್ರಶ್ನೆ ಕೇಳಬಾರ್ದು? ಯಾಕೆ ಈ ಪಾರದರ್ಶಕತೆಯನ್ನ ದೇಶದ ಜನಕ್ಕೆ ಅಂದ್ರೆ ಹೇಗೆ ಓಡೋಗ್ತಿದ್ದಾರೆ ಅಂದ್ರೆ ನಾವು ಇಲ್ಲಿ ಒಂದು ಅಂತರವನ್ನ ಸ್ಪಷ್ಟವಾಗಿ ಗಮನಿಸಬೇಕು. UPA ಸರ್ಕಾರ ಇದ್ದ ಸಂದರ್ಭದಲ್ಲಿ RTE ತಂದ್ರು, RTI ತಂದ್ರು, ಅಂದ್ರೆ ಪಾರದರ್ಶಕತೆ ಕಡೆಗೆ ಹೊರಟೋದ್ರು. ಅಂದ್ರೆ ಜನರು ಮತ್ತು ಸರ್ಕಾರದ ನಡುವಿನ ಗೋಡೆಗಳೇನಿತ್ತು ಅದನ್ನ ತೆಳು ಮಾಡ್ತಾ ಬಂದ್ರು. ಜನ ಸರ್ಕಾರದಲ್ಲಿ ಏನ್ ನಡೀತಿದೆ, ಸರ್ಕಾರ ಏನ್ ಮಾಡ್ತಿದೆ ಅನ್ನೋದನ್ನ ನೇರವಾಗಿ ತಿಳ್ಕೊಳ್. ಆದ್ರೆ ಈಗೇನ್ ಮಾಡ್ತಿದ್ದಾರೆ, ಇಲ್ಲಿನ ಚುನಾವಣಾ ಆಯುಕ್ತರೇನಿದ್ದಾರೆ, ಮುಖ್ಯ ಚುನಾವಣಾ ಆಯುಕ್ತರು, ಅವರನ್ನ ಪ್ರಶ್ನೆ ಮಾಡೋ ಹಾಗೆ ಇಲ್ಲ. ಜೊತೆಗೆ ಅವರ ಆಯ್ಕೆ ಸಂಬಂಧಪಟ್ಟಂತೆ ಇದ್ದ ನಿಯಮಗಳನ್ನು ಬದಲಾವಣೆ ಮಾಡಲಾಗಿದೆ. CAG ಏನ್ ರಿಪೋರ್ಟ್ ಕೊಡ್ತಿದೆ ಅನ್ನೋದೇ ಸಂಸತ್ನಲ್ಲಿ ಏನ್ ಮಂಡಿಸ್ತಿದ್ಯೋ ಇಲ್ವೋ ಅನ್ನೋದೇ ಜನಕ್ಕೆ ಗೊತ್ತಾಗ್ತಿಲ್ಲ, ಅದ್ರ ಬಗ್ಗೆ ಒಂದೂ ಚರ್ಚೆ ಆಗ್ತಿಲ್ಲ. ಈಗ ನೋಡಿದ್ರೆ PM CARES ಅಂದ್ರೆ ಇಷ್ಟು ದೊಡ್ಡ 13,000 ಕೋಟಿ ರೂಪಾಯಿ ಬಂದಂತ ಒಂದು ನಿಧಿ ಬಗ್ಗೆ ನಾವು ಮಾಹಿತಿ ಕೊಡೋದಿಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಕೇಳ್ಬಿಡಿ ಅಂದ್ರೆ ಇದು ಯಾರ್ ದುಡ್ಡದು? ಜನರ ದುಡ್ಡನ್ನ ನಾನು ನರೇಂದ್ರ ಮೋದಿ ಆಗಿ ಕೇಳ್ತಿದ್ದೀನಿ ಅಂತ ತಗೋಬೇಕಾಗಿತ್ತು. PM CARES ಅಂತಂದ್ರೆ ಈ ದೇಶದ ಪ್ರಧಾನಿಯವರು, ಒಂದ್ ಸಾಂವಿಧಾನಿಕ ಹುದ್ದೆ, ಆ ಸಾಂವಿಧಾನಿಕ ಹುದ್ದೆಯಲ್ಲಿರುವ ಸರ್ಕಾರದ ವ್ಯಕ್ತಿ ನಾನು ಖಾಸಗಿ ಅಂತ ಹೇಳ್ಕೊಂಡ್ರೆ ಅದು ಹೇಗಾಗತ್ತೆ? ಖಾಸಗಿ ಟ್ರಸ್ಟ್ ಅಂತೆ, ಟ್ರಸ್ಟಿ ಆಗಿದ್ದಾರೆ ಅವರು. ಪ್ರಧಾನಮಂತ್ರಿಗಳು ಟ್ರಸ್ಟಿ ಆಗಿರೋ ಹೊತ್ತಿಗೆ ಕೊಡ್ಲೇಬೇಕಲ್ಲ ಮಾಹಿತಿಯನ್ನ. ಇದು ಬಹಳ ದುರುಪಯೋಗ ಅನ್ಸುತ್ತೆ, ಅಧಿಕಾರದ ದುರುಪಯೋಗ. ಬಿಜೆಪಿ ಅವರು ಪದೇ ಪದೇ ಮತ್ತೆ ಮತ್ತೆ ಹೇಳ್ತಾರೆ, ತೋರ್ಸ್ಬಿಡಿ ಒಂದೇ ಒಂದು ನಮ್ಮಲ್ಲಿ ಅವ್ಯವಹಾರ ಆಗಿದ್ರೆ, ಅಕ್ರಮ ಆಗಿದ್ರೆ, ಹಗರಣ ಆಗಿದ್ರೆ ಅಂತ. ಇದೇ ಹಗರಣ ಅಲ್ಲದೆ ಇನ್ನೇನು? 13,000 ಕೋಟಿ ರೂಪಾಯಿಯನ್ನ ಒಂದು ನಿಧಿಯಲ್ಲಿ ನಾವು ಖಾಸಗಿ ನಿಧಿ ಅಂತ ಮೊದಲು ಹೇಳಿದ್ದೇ ಬೇರೆ, ಎಷ್ಟು ವೆಂಟಿಲೇಟರ್ ಕೊಟ್ಟಿದ್ದೀರಿ, ವೆಬ್ಸೈಟ್ ನಲ್ಲಿ ಕೆಲವು ಮಾಹಿತಿಗಳು ಸಿಗತ್ತೆ, ಆದ್ರೆ ಅನುಮಾನಗಳು, ಸುಮಾರು ಅನುಮಾನಗಳು ಹಾಗೆ ಉಳ್ಕೊಂಡ್ಬಿಡತ್ತೆ. ಈ ಅನುಮಾನಗಳಿಗೆ ಉತ್ತರವನ್ನ ಕೊಡೋರ್ ಯಾರು? ಎಷ್ಟು ಜನರಿಂದ ದೂರ ಹೋಗ್ತೀರಿ ಮತ್ತು ಎಷ್ಟು ವಿಚಾರಗಳನ್ನ ಮುಚ್ಚಿಡೋ ಪ್ರಯತ್ನವನ್ನ ಮಾಡ್ತೀರಿ? ಈ ಪ್ರಶ್ನೆಯನ್ನ ಎಲ್ರೂ ಕೂಡ ಕೇಳ್ತಾ ಇದ್ದಾರೆ. ಈ ಪ್ರಶ್ನೆಗೆ ಉತ್ತರವನ್ನ ಕೊಡ್ಬೇಕಾಗತ್ತೆ. ಯಾಕಂತಂದ್ರೆ ಇದೊಂದು ಸರ್ಕಾರದ ವಿಚಾರವೇ, ಸರ್ಕಾರ ವಿಚಾರ ಆಗಿ ಪ್ರಧಾನಿಗಳೇ ಅವರ ನೇತೃತ್ವದಲ್ಲೇ ಮತ್ತು ಅವರೇ ಕೇಳಿ ಒಂದು ನಿಧಿಯನ್ನ ಸ್ಥಾಪನೆ ಮಾಡಿದಾಗ ಅವರು ಸರ್ಕಾರಿ ಅಧಿಕಾರಿ ಆಗಿರೋ ಸಂದರ್ಭದಲ್ಲಿ ಅದರಿಂದ ಹಿಂದೆ ಸರಿಯೋದಕ್ಕೆ ಮತ್ತೆ ಹಿಂದೆ ಹೋಗೋದಕ್ಕೆ ಖಂಡಿತವಾಗಿಯೂ ಸಾಧ್ಯ ಆಗೋದಿಲ್ಲ. ಹೀಗಾಗಿನೇ ಈ ಪಾರದರ್ಶಕತೆ ಏನಿದೆ, CAG audit ಇಲ್ಲದೆ ಇರೋದು, RTI ವ್ಯಾಪ್ತಿಯಿಂದ ಹೊರಗ್ ಬಿಡೋದು, ದೇಣಿಗೆದಾರರ ಪಟ್ಟಿ ಇಲ್ಲದೆ ಇರೋದು, ಜೊತೆಗೆ ವೆಂಟಿಲೇಟರ್ ಗುಣಮಟ್ಟ ಮತ್ತು ವಿತರಣೆ ಬಗ್ಗೆ ಪ್ರಶ್ನೆಗಳಿರೋದು, CSR ಹಣವನ್ನ PM ಕೇರ್ಸ್ಗೆ ಅನುಮತಿಸಿ ರಾಜ್ಯ CM relief ಫಂಡ್ಗೆ ಸಮಾನತೆ ಇಲ್ಲದೆ ಇರೋದು, ಈ ಎಲ್ಲ ಪ್ರಶ್ನೆಗಳು ಉಳ್ಕೊಂಡಿದೆ. ಈ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕಾಗತ್ತೆ. ನಾವೇನೂ ಹಗರಣ ಮಾಡಿಲ್ಲ, ನಾವೆಲ್ಲವನ್ನೂ ಸರಿಯಾಗಿ ಮಾಡ್ತಿದೀವಿ ಅಂದಾಗ ಯಾಕಿಷ್ಟು ಭಯ ನಿಮ್ಗೆ? ಕೊಡಿ, PM CARES ಏನಾಗಿದೆ, ಎಷ್ಟು ವೆಂಟಿಲೇಟರ್ ಖರೀದಿ ಮಾಡಿದಿರಿ, ಎಷ್ಟು ಹಣವನ್ನ ಖರ್ಚು ಮಾಡಿದಿರಿ, ಯಾರ್ಯಾರು PM ಕೇರ್ಸ್ಗೆ ಹಣ ಕೊಟ್ಟಿದ್ದಾರೆ, ಚೀನಾ ಕೊಟ್ಟಿದ್ಯಾ, ರಷ್ಯಾ ಕೊಟ್ಟಿದ್ಯಾ, ಅಮೆರಿಕ ಕೊಟ್ಟಿದ್ಯಾ, ಯಾವ ಕಂಪನಿಗಳು ಕೊಟ್ಟಿದಾವೆ, ಅದಾನಿ ಕೊಟ್ಟಿದಾರಾ, ಅಂಬಾನಿ ಕೊಟ್ಟಿದಾರ ಹೇಳಿ. ಅಥವಾ ಈ ದೇಶದ ಜನಸಾಮಾನ್ಯರು ಕೂಡ ಕೊಟ್ಟಿದ್ದಾರೆ. 1 ರೂಪಾಯಿನೂ ಕೂಡ ಈ ದೇಶದ ಜನಸಾಮಾನ್ಯ ಆ ಸಂದರ್ಭದಲ್ಲಿ ತನ್ನ ಕೊಡುಗೆ.
ನಾನ್ ಕೊಡ್ಬೇಕು, ನನ್ನ ದೇಶ, ನನ್ನ ದೇಶದ ಜನ ಕಷ್ಟದಲ್ಲಿದ್ದಾರೆ ಅಂತ ಕೊಟ್ಟಿದ್ದಾರೆ. ಆ ಕೊಟ್ಟಂತ ವ್ಯಕ್ತಿಗೆ ಅದರ ಉತ್ತರದಾಯಿತ್ವ ಬೇಡವಾ? ಉತ್ತರದ ಅಕೌಂಟಬಿಲಿಟಿನೇ ಇಲ್ಲ ಅಂತಂದ್ರೆ ಅದು ಎಂತದ್ದು? ಅಕೌಂಟಬಿಲಿಟಿ ಬಗ್ಗೆ ಬಿಜೆಪಿ ಅವರು ಬಹಳ ದೊಡ್ಡದಾಗಿ ಮಾತನಾಡ್ತಾರೆ, ಆದ್ರೆ ಅವರೇ ಯಾವ ಅಕೌಂಟಬಿಲಿಟಿನೂ ತೋರ್ಸೋದಿಲ್ಲ. ಅವ್ರೇನ್ ಹೇಳ್ತಾರೆ ಅಂತಂದ್ರೆ, ತುರ್ತು ಪರಿಸ್ಥಿತಿಯಲ್ಲಿ ಹಣ ಬಳಕೆ ಮಾಡೋದಕ್ಕೆ ಬೇಕಾಗತ್ತೆ, ಆ ಕಾರಣಕ್ಕಾಗಿ ನಾವು ಕೊಡೋದಿಲ್ಲ ಅಂತ. ಇದೊಂದು ಕಾರಣನೇ ಅಲ್ಲ. ನೀವು ಮಾಹಿತಿ ಕೊಡಿ ಅಂತ ಅಂದ್ರೆ PM CARES ಏನಾಗಿದೆ ಮಾಹಿತಿ ಕೊಡಿ ಅಂದ್ರೆ ಮಾಹಿತಿ ಕೊಡದೆ ಓಡೋಗ್ಬಿಟ್ಟು ನಮಗ್ ತುರ್ತು ಅಗತ್ಯಕ್ಕೆ ಬೇಕು ಅಂತಂದ್ರೆ ಅದು ಸರಿಯಾದ ಕ್ರಮ ಅಲ್ಲ. ಪಾರದರ್ಶಕತೆ ಬೇಕು. ಪಾರದರ್ಶಕತೆ ಇಲ್ಲದೆ ಇದ್ರೆ ಅಲ್ಲೇನೋ ತಪ್ಪಾಗಿದೆ ಅಂತಾನೆ ಅರ್ಥ. ಆ ತಪ್ಪು ಏನು ಅಂತ ಮುಂದಿನ ದಿನಗಳಲ್ಲಿ ಅದು ಕೂಡ ಗೊತ್ತಾಗತ್ತೆ.